ಈ ರೇಂಜ್ ಬೈ ಮಾಡಿತ್ತು ನೋಡಿ ನೋಡಿ ನಾವು. ಸೊ ಒಬ್ಬ ಬಿಗಿನರ್ ಆಗಿ Stock Market ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ ಅಂತಂದ್ರೆ ಇದು ತುಂಬಾ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ನಾವು ಮಾಡ್ತಿರೋದು ಟ್ರೇಡಿಂಗ್ ಸ್ಟ್ರಾಟಜಿ ಅಥವಾ ಟ್ರೇಡಿಂಗ್ ಸಿಸ್ಟಮ್ ಅಂತ. ಟಾರ್ಗೆಟ್ ಡಿಫೈನ್ ಆಗಿರುತ್ತೆ, ಸ್ಟಾಪ್ ಲಾಸ್ ಡಿಫೈನ್ ಆಗಿರುತ್ತೆ ಅಂಡ್ ಎಂಟ್ರಿ ಡಿಫೈನ್ ಆಗಿರುತ್ತೆ. ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡುವಾಗ ನಾನು ಫಾಲೋ ಮಾಡ್ತಾ ಇರೋದು ಟ್ರೇಡಿಂಗ್ ಸ್ಟ್ರಾಟಜಿನ ಅಥವಾ ಟ್ರೇಡಿಂಗ್ ಸಿಸ್ಟಮ್ ಅಂತ ಒಂದು ಸ್ಮಾಲ್ ಡೌಟ್ ಇರುತ್ತೆ. So R S I over sold ಆದಾಗ ನಾನು ಏನು ಹೇಳಿದೆ, ಇಲ್ಲಿಂದ ಆರ್ ಎಸ್ ಐ ಬೌನ್ಸ್ ಆಗುತ್ತೆ, ಟ್ರೆಂಡ್ ಬೌನ್ಸ್ ಆಗಿ ನಮಗೆ ಪ್ರಾಫಿಟ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ ಅಂತ ಹೇಳ್ತಾರೆ. ಒಬ್ಬ ಬಿಗಿನರ್ಗೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಟ್ರೇಡಿಂಗ್ ಸಿಸ್ಟಮ್ನ ಕಲಿಯೋದು. ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಒಂದು ಇನ್ಫಾರ್ಮೇಶನ್ ಇನ್ಫಾರ್ಮೇಟಿವ್ ವಿಡಿಯೋ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಯಾವುದೇ ಥರದ ಟ್ರೇಡಿಂಗ್ ಸ್ಟ್ರಾಟಜಿ ಬಗ್ಗೆ ತಿಳ್ಕೊಳ್ಳಲ್ಲ. ಸೊ ಎಲ್ರಿಗೂ ಒಂದು ಮಾರ್ಕೆಟಲ್ಲಿ ಟ್ರೇಡ್ ಮಾಡುವಾಗ ಯಾವ ಥರ ಸ್ಟ್ರಾಟೆ ನಾನು ಫಾಲೋ ಮಾಡ್ತಾ ಇರೋದು ಟ್ರೇಡಿಂಗ್ ಸ್ಟ್ರಾಟಜಿನ ಅಥವಾ ಟ್ರೇಡಿಂಗ್ ಸಿಸ್ಟಮ್ ಅಂತ ಒಂದು ಸ್ಮಾಲ್ ಡೌಟ್ ಇರುತ್ತೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಬೈ ಈಗ ನಾನೊಂದು ಸ್ಟಾಕ್ನ ಬೈ ಮಾಡಿದ್ದೀನಿ, ಓಕೆನಾ? ಅದು ಟ್ರೇಡಿಂಗ್ ಸ್ಟ್ರಾಟಜಿ ಮೇಲೆ ಬೈ ಮಾಡ್ತಿದ್ರ ಅಥವಾ ಕಂಪ್ಲೀಟ್ ಟ್ರೇಡಿಂಗ್ ಸಿಸ್ಟಮ್ ಮೇಲೆ ಬೈ ಮಾಡ್ತೀನಿ ಅಂತ ಗೊತ್ತಿರಲ್ಲ. ಸೊ ಈ ಸ್ಮಾಲ್ ಡಿಫ್ರೆನ್ಸ್ ತುಂಬ ಇಂಪ್ಯಾಕ್ಟ್ ಆಗುತ್ತೆ ನಾವು ಹೋಗುವಂಥ Stock Market ಜರ್ನಿನಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಫಸ್ಟ್ ಬಂದು ಟ್ರೇಡಿಂಗ್ ಸ್ಟ್ರಾಟಜಿ ಅಂತ ಕರಿತೀವಿ, ನೆಕ್ಸ್ಟ್ ಬಂದು ಟ್ರೇಡಿಂಗ್ ಸಿಸ್ಟಮ್ ಅಂತ ಕರಿತೀವಿ. ಸೊ ಒಬ್ಬ ಬಿಗಿನರ್ ಆಗಿ ಸ್ಟಾಕ್ ಮಾರ್ಕೆಟಲ್ಲಿ ಏನಾದರೂ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ ಅಂತಂದರೆ ಇದು ತುಂಬ ತುಂಬ ಇಂಪ್ಯಾಕ್ಟ್ ಆಗುತ್ತೆ ನಾವು ಮಾಡ್ತಿರೋದು ಟ್ರೇಡಿಂಗ್ ಸ್ಟ್ರಾಟಜಿನ ಅಥವಾ ಟ್ರೇಡಿಂಗ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಟ್ರೇಡಿಂಗ್ ಸ್ಟ್ರಾಟಜಿ ಅಂದರೆ it can be anything. ಅಂದರೆ ಈಗ ಫಾರ್ ಎಕ್ಸಾಂಪಲ್ಲು ನಾನು ಯಾವುದೊಂದು ಸ್ಟಾಕ್ನ, ಲೆಟ್ಸ್ ವಿಪ್ರೋ ಅನ್ನೋ ಸ್ಟಾಕ್ನ ಮೂವಿಂಗ್ ಆವರೇಜ್ ಕ್ರಾಸ್ ಓವರ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಲೆಟ್ಸ್ ವಿಪ್ರೋ ಬಂದು crossed above, Wipro crossed above above let's say twenty E M A twenty E M A. So E M A ಅನ್ನೋದು ಒಂದು ಇಂಡಿಕೇಟರ್, ಅದು ಎಕ್ಸ್ಪೋನೆನ್ಷಿಯಲ್ ಮೂವಿಂಗ್ ಆವರೇಜ್ ಅನ್ನೋದು ಒಂದು ಇಂಡಿಕೇಟರ್. ಅದು ಆ ಮೂವಿಂಗ್ ಆವರೇಜ್ನ ಕ್ರಾಸ್ ಮಾಡಿ ಮೇಲೆ ಬಂದಾಗ ನಾನು ಬೈ ಮಾಡಿದೆ, ಓಕೆನಾ? ಸೊ ಬೈ ಮಾಡಿದೆ ವಿಪ್ರೋನ. ಸೊ ಇದು ಬಂದು ನನಗೆ ಟ್ರೇಡಿಂಗ್ ಸ್ಟ್ರಾಟಜಿ ಆಗುತ್ತೆ. ಇಲ್ಲಿ ಯಾವುದೇ ಥರದ ಸ್ಟಾಪ್ ಲಾಸ್ ಗೊತ್ತಿಲ್ಲ, ಟಾರ್ಗೆಟ್ ಗೊತ್ತಿಲ್ಲ, ಬ್ಯಾಕ್ ಟೆಸ್ಟ್ ಗೊತ್ತಿಲ್ಲ, ಫುಲ್ ಫ್ಲೆಜ್ಡ್ ಸಿಸ್ಟಮ್ ಏನೂ ಇಲ್ಲ ಇಲ್ಲಿ. ಇದು ಜಸ್ಟ್ ಒಂದು ಬೈ ಸಿಗ್ನಲ್ ಬಂತು, Wipro moving twenty E M A ನಮ್ಗೆ ಕ್ರಾಸ್ ಮಾಡಿ ಮೇಲೆ ಬಂತು, ನಾನು ಬೈ ತಗೊಂಡೆ. ಸೊ ನಾವು ಟ್ರೇಡಿಂಗ್ ಸ್ಟ್ರಾಟಜಿ ಅಂತ ಕರಿತೀವಿ. ಇನ್ನೂ ಒಂದು ಲೆವೆಲ್ಗೆ ಹೋದರೆ ಯಾವುದೋ ಒಂದು ಹತ್ರ ಲೆವೆಲ್ ಸ್ಟಾಪ್ ಲಾಸ್ ಇಟ್ಕೊಂಡಿರ್ತೀವಿ, ಅದನ್ನು ಟ್ರೇಡಿಂಗ್ ಸ್ಟ್ರಾಟಜಿ ಅಂತಲೇ ಕರಿತೀವಿ. ಆದರೆ ಟ್ರೇಡಿಂಗ್ ಸಿಸ್ಟಮ್ ಅಂತ ಬಂದಾಗ ಇದು ಕಂಪ್ಲೀಟ್ ಫ್ಲೆಜ್ಡ್ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ಲು ನಾವು ಎಲ್ಲಿ ಎಂಟ್ರಿ ತಗೋಬೇಕು, ನಮ್ಮ ಎಂಟ್ರಿ ಡಿಫೈನ್ಡ್ ಆಗಿರುತ್ತೆ, ಆ್ಯಂಡ್ ನಮ್ಮ risk and reward. So risk and reward ಅಂತ ಬಂದಾಗ ಸ್ಟಾಪ್ ಲಾಸ್ ಅಂತ ಕರೀತಾರೆ. ರಿಸ್ಕ್ ಅಂದರೆ ಸ್ಟಾಪ್ ಲಾಸು, ರಿವಾರ್ಡ್ ಅಂದರೆ ಟಾರ್ಗೆಟ್. ಇದರ ಅರ್ಥ ಏನಪ್ಪ ಅಂದರೆ ನಮ್ಮ ಎಂಟ್ರಿ ಡಿಫೈನ್ ಆಗಿರುತ್ತೆ, ಎಲ್ಲಿ ಎಂಟ್ರಿ ತಗೋಬೇಕು ಅಂತ ಹೇಳ್ಬಿಟ್ಟು. ನಮ್ಮ risk and reward stop loss define ಆಗಿರುತ್ತೆ, ಟಾರ್ಗೆಟ್ ಡಿಫೈನ್ ಆಗಿರುತ್ತೆ. ಈಗ ನಾನು ಸೇಮ್ ಎಕ್ಸಾಂಪಲ್ let's ವಿಪ್ರೋನ ಬೈ ಮಾಡಿದೆ ಅಂತ ತಿಳ್ಕೊಳ್ಳಿ. ಸೊ ವಿಪ್ರೋನ ನಾನು ಬೈ ಮಾಡಿದೆ, ಲೆಟ್ಸ್ ಒಂದು ಐನೂರು ರೂಪಾಯಿ ಬೈ ಮಾಡಿದ್ದೀನಿ, ವಿಪ್ರೋನ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಬೈ ಮಾಡಿದ್ದೀನಿ. ಬೈ ಮಾಡಿದಾಗ ಸಡನ್ನಾಗಿ ವಿಪ್ರೋ ಒಂದು ಅಪ್ರಿಸಿಯೇಷನ್ ಆಗೋಕ್ಕೆ ಶುರುವಾಯಿತು, ಅಂದರೆ ಅಪ್ ಟ್ರೆಂಡ್ ಹೋಗೋಕೆ ಶುರುವಾಯಿತು ಈ ಥರ. ಸೊ ಹೋದಾಗ ನಾನು ಪ್ರಾಫಿಟ್ ಎಲ್ಲಿ ಬುಕ್ ಮಾಡಬೇಕು, ಎಲ್ಲಿಂದ ಸೆಲ್ಲರ್ಸ್ ಬರೋ ಚಾನ್ಸ್ ಇರುತ್ತೆ. ಸೊ ಆ ಟಾರ್ಗೆಟ್ ಮೊದಲೇ ಡಿಫೈನ್ ಆಗಿರುತ್ತೆ ಅಲ್ವಾ, ಮೊಮೆಂಟಮಲ್ಲೂ ಡಿಫೈನ್ ಮಾಡ್ಕೊಂತೀವಿ ಟಾರ್ಗೆಟ್ನ, ಓಕೆನಾ. ಸೊ ಇದು ಬಂದು ಟಾರ್ಗೆಟ್ ಡಿಫೈನ್ಡ್ ಇರುತ್ತೆ, ಅದ್ರ ಮೊಮೆಂಟಮ್ ಡಿಫೈನ್ ಟಾರ್ಗೆಟ್ ಇರ್ಬೋದು ಅಥವಾ ಮೊದಲೇ ಫಿಕ್ಸ್ ಆಗಿರ್ಬೋದು ಟಾರ್ಗೆಟ್, ಬಟ್ ಟೋಟಲ್ ಟಾರ್ಗೆಟ್ ನಮ್ಗೆ ಕ್ಲಾರಿಟಿ ಇರುತ್ತೆ. ಅದೇ ರೀತಿ ಸ್ಟಾಪ್ ಲಾಸ್ ಅಂತ ಬಂದಾಗ ಸ್ಟಾಪ್ ಲಾಸ್ ಅಂತ ಬಂದಾಗ ಇನ್ ಕೇಸ್ ನಾನು ಟ್ರೇಡ್ ತಗೊಂಡಿದ್ದೀನಿ, ಮಾರ್ಕೆಟ್ ಸಪೋರ್ಟ್ ಮಾಡ್ತಾ ಇಲ್ಲ ಅಥವಾ ಸ್ಟಾಕ್ ಸಪೋರ್ಟ್ ಮಾಡ್ತಾ ಇಲ್ಲ, ಅಗೇನೆಸ್ಟ್ ನನ್ನ ಟ್ರೆಂಡ್ ಹೋಗ್ತಾ ಇದೆ ಅಂತಂದಾಗ ಯಾವ ಲೆವೆಲಲ್ಲಿ ನಾನು ನನ್ನ ರಿಸ್ಕ್ನ ಬುಕ್ ಮಾಡ್ಕೋಬೇಕು, ಅಂದರೆ ಸ್ಟಾಪ್ ಲಾಸ್ನ ಬುಕ್ ಮಾಡ್ಬೇಕಂತ ಲೆವೆಲ್ಸ್ ಇರುತ್ತಲ್ಲ, ಅದು ಡಿಫೈನ್ಡ್ ಆಗಿರುತ್ತೆ. ಅಂದರೆ ಟಾರ್ಗೆಟ್ ಡಿಫೈನ್ ಆಗಿರುತ್ತೆ, ಸ್ಟಾಪ್ ಲಾಸ್ ಡಿಫೈನ್ ಆಗಿರುತ್ತೆ ಆ್ಯಂಡ್ ಎಂಟ್ರಿ ಡಿಫೈನ್ ಆಗಿರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂದರೆ, ಒಂದು ಫುಲ್ ಫ್ಲೆಜ್ಡ್ ಟ್ರೇಡಿಂಗ್ ಸಿಸ್ಟಮ್ ಅಲ್ಲಿ ಯಾರು ಜಸ್ಟ್ ಸುಮ್ಮನೆ ಎತ್ಕೊಂಡು ಹೋಗ್ಬಿಟ್ಟು ಒಂದು ಇನ್ವೆಸ್ಟ್ಮೆಂಟ್ಸ್ ಮಾಡಲ್ಲ, ಒಂದು ಹತ್ತು ಸಾವಿರ ಐವತ್ತು ಸಾವಿರ ಲಕ್ಷ ಅಂತ ಹೇಳ್ಬಿಟ್ಟು ಯಾರೋ ಅವ್ರು ಹಾರ್ಡ್ ಹರ್ನ್ ಅರ್ನ್ಡ್ ಮನಿನ ಎತ್ಕೊಂಡು ಹೋಗ್ಬಿಟ್ಟು ಜಸ್ಟ್ ಲೈಕ್ that ಯಾವುದೋ ಒಂದು ಸಿಸ್ಟಮ್ ಟ್ರೇಡಿಂಗ್ ಸಿಸ್ಟಮ್ ಮೇಲೇನೋ ಡಿಪೆಂಡ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಲ್ಲ, ಅದನ್ನ ಬ್ಯಾಕ್ ಟೆಸ್ಟ್ ಮಾಡಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ಲು ಯಾವ್ದಾದ್ರು ಒಂದು ಸ್ಟ್ಯಾಟ್ ಟ್ರೇಡಿಂಗ್ ಸ್ಟ್ರಾಟಜಿನ ಫಸ್ಟ್ ಅವ್ರು ಏನು ಮಾಡ್ತಾರೆ, ಬ್ಯಾಕ್ ಟೆಸ್ಟ್ ಮಾಡಿ ಅದನ್ನ ಟ್ರೇಡಿಂಗ್ ಸಿಸ್ಟಮ್ ಆಗಿ ಕನ್ವರ್ಟ್ ಮಾಡ್ತಾರೆ. ಸೊ ಸ್ಟೇಜ್ ನಂಬರ್ ಒನ್ ಅಂತ ತಗೊಂಡಾಗ ನಮಗೆ ಟ್ರೇಡಿಂಗ್ ಸ್ಟ್ರಾಟಜಿ ಬರುತ್ತೆ. ಆ ಟ್ರೇಡಿಂಗ್ ಸ್ಟ್ರಾಟಜಿ ನಾವು ಫುಲ್ ಫ್ಲೆಜ್ಡ್ ಆಗಿ ಬ್ಯಾಕ್ ಟೆಸ್ಟ್ ಮಾಡಿ, ಎಂಟ್ರಿ ರೂಲ್ನ ಡಿಫೈನ್ ಮಾಡಿ, ಸ್ಟಾಪ್ ಲಾಸ್ ಮತ್ತು ಟಾರ್ಗೆಟ್ ರೂಲ್ಸ್ನ ಡಿಫೈನ್ ಮಾಡಿ ನಾವು ಒಂದು ಫುಲ್ ಫ್ಲೆಜ್ಡ್ ಸಿಸ್ಟಮ್ ಜೊತೆ ಟ್ರೇಡ್ ಮಾಡಿದಾಗ ಅದನ್ನ ನಾವು ಟ್ರೇಡಿಂಗ್ ಸಿಸ್ಟಮ್ ಆಗಿ ಕನ್ವರ್ಟ್ ಮಾಡ್ತೀವಿ. ಸೊ ನಾನು ನಿಮಗೆ ಸಿಂಪಲ್ ಆಗಿ ಒಂದು ಟ್ರೇಡಿಂಗ್ ಸಿಸ್ಟಮ್ನ ತೋರಿಸ್ಕೊಡ್ತೀನಿ, ಯಾವ ಥರ ನಾವು ಬೇಸಿಕಲಿ ಮಾರ್ಕೆಟಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಲೆಟ್ಸ್ ನಿಮಗೆ ಇಲ್ಲಿ ಇದು ಜೆರೋಧಾ ಬ್ರೋಕಿಂಗ್ ಪ್ಲಾಟ್ಫಾರ್ಮ್ ಇದು. ನಿಮ್ಗೆ ಇಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಬಂದು ವಾಚ್ ಲಿಸ್ಟ್ ಅಂತ ಕರಿತೀವಿ, ರೈಟ್ ಸೈಡಲ್ಲಿ ಬಂದು ಟೂಲ್ಸ್ ಮತ್ತು ಚಾರ್ಟ್ಸ್ನ ನೀವು ಯೂಸ್ ಮಾಡ್ಬೋದು. ಈಗ ನಾನು ಯಾವುದೋ ಒಂದು ಸ್ಟಾಕ್ನ ಕ ನಾನೊಂದು ಸ್ಟಾಕ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊತೀನಿ, ಅಂದರೆ ಫುಲ್ ವಿಂಡೋ ತೊಗೊತೀನಿ. Let's say ಇಂಡೋಸ್ಟಾರ್ನೋ ಅಂತ ಒಂದು ಕಂಪನಿ ಇದು, ನಾನು ಇದನ್ನ ಫುಲ್ ವ್ಯೂ ತೊಗೊತೀನಿ. ಸೊ ಫುಲ್ ವ್ಯೂ ತೊಗೊಂಡಾಗ ನಿಮಗೆ ಇಲ್ಲಿ ಇಂಡಿಕೇಟರ್ಸ್ ಅಂತ ಇದೆಯಲ್ವಾ. ಸೊ ಬೇಸಿಕಲಿ ನಾವೇನು ಮಾಡ್ತೀವಿ, ಟೆಕ್ನಿಕಲ್ ಅನಾಲಿಸಿಸ್ ಮಾಡುವಾಗ ನಮಗೆ ಪ್ರೈಸ್ ಮತ್ತು ವಾಲ್ಯೂಮ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಪ್ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ ಮತ್ತು ವಾಲ್ಯೂಮ್ ಮೇಲೆ ಡಿಪೆಂಡ್ ಆಗಿ ನಾವು ಎಂಟೈರ್ ಟೆಕ್ನಿಕಲ್ ಅನಾಲಿಸಿಸ್ ಅನ್ನೋದು ಈ ಎರಡು ಪ್ಯಾರಾಮೀಟರ್ ಮೇಲೆ ನಡೀತಾ ಇರುತ್ತೆ. ಸೊ ಈಗ ಇದನ್ನು ನಾವು ಟೆಕ್ನಿಕಲ್ ಅನಾಲಿಸಿಸ್ ಕಲಿಯುವಾಗ ಸ್ಟೆಪ್ ಅಂದರೆ beginner level, pro level, advanced level ಅಂತ ಹೋದಾಗ, ಸೊ ಬಿಗಿನಿಂಗಲ್ಲಿ ನಾವು ಫಸ್ಟ್ ಎಲ್ಲರೂ ಕಲಿಯೋದು ಇಂಡಿಕೇಟರ್ಸ್ ಅನ್ನೋ ಒಂದು ಕಾನ್ಸೆಪ್ಟ್, ಓಕೆನಾ. ಅದಾದಮೇಲೆ ಕ್ಯಾಂಡಲ್ ಸ್ಟಿಕ್ಸು, ಚಾರ್ಟ್ ಪ್ಯಾಟರ್ನ್ಸು, ಅದಾದಮೇಲೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸಸ್ಸು, Dow theory, Elliott wave theory, ಇನ್ನು ಅಡ್ವಾನ್ಸ್ಡ್ ಅಂತ ಹೋದಾಗ ಆರ್ಡರ್ ಫ್ಲೋ ಮತ್ತು ಮಾರ್ಕೆಟ್ ಪ್ರೊಫೈಲ್ಸ್ ಅಂತ ಬರುತ್ತೆ. ಸೊ ಈಗ ಈ ಇಂಡಿಕೇಟರ್ಸಲ್ಲಿ ನಾನು ಲೀಡಿಂಗ್, ಲ್ಯಾಗಿಂಗ್ ಮತ್ತು ಪ್ರೀಮಿಯಂ ಇಂಡಿಕೇಟರ್ಸ್ ಅಂತ ಮೂರು ಭಾಗದಲ್ಲಿ ಡಿವೈಡ್ ಮಾಡ್ತೀವಿ. ನಾವು ಟ್ರೇಡಿಂಗ್ ಸಿಸ್ಟಮ್ಗೆ ಯಾವ ಥರ ಇರುತ್ತೆ ಅಂತ ಜಸ್ಟ್ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ ನೋಡಿ. ಲೆಟ್ಸ್ ಈಗ ನಾನು ಆರ್ ಎಸ್ ಐ ಅಂತ ತಗೊತೀನಿ.
ಸೊ ಆರ್ ಎಸ್ ಐ ಅನ್ನೋದು ಒಂದು ಇಂಡಿಕೇಟರ್ ಇದು, ಓಕೆನಾ? ಒಂದು ಲೀಡಿಂಗ್ ಇಂಡಿಕೇಟರ್ ಇದು. ಈಗ ಈ ಲೀಡಿಂಗ್ ಇಂಡಿಕೇಟರಲ್ಲಿ ನಿಮಗೆ ಎರಡು ಥರ ಇರುತ್ತೆ. ಒಂದು R S I above seventy ಬಂದರೆ ಇದನ್ನ ಓವರ್ ಬಾಟ್ ಅಂತ ಕರಿತೀವಿ. ಅಂದರೆ ಅಲ್ಲಿಂದ ಮಾರ್ಕೆಟ್ ಒಂದು ಸ್ವಲ್ಪ ಸೆಲ್ಲಿಂಗ್ ಪ್ರೆಷರ್ ಸ್ಟಾರ್ಟ್ ಆಗುತ್ತೆ ಅಂತ ಅರ್ಥ. ಸೊ ಎಕ್ಸಾಕ್ಟ್ಲಿ ಈ ಲೊಕೇಶನ್ ಅಂದರೆ ಸೆಲ್ಲಿಂಗ್ ಪ್ರೆಷರ್ ಸ್ಟಾರ್ಟ್ ಆಗಿದೆ ನೋಡಿ. ಅದೇ ರೀತಿ ಈ ಲೊಕೇಶನ್ ಇದೆಯಲ್ಲ, ಇದನ್ನ ಓವರ್ ಸೋಲ್ಡ್ ಅಂತ ಕರಿತೀವಿ, ಬಿಲೋ ತರ್ಟಿ ಲೆವೆಲ್ಲು. ಅಲ್ಲಿಂದ ಮಾರ್ಕೆಟಲ್ಲಿ ಬಯರ್ಸ್ ಬರ್ತಾರೆ ಅಂತ ಅರ್ಥ. ಸೊ ಅಲ್ಲಿಂದ ನಮಗೆ ಬಯರ್ಸ್ ಬರೋ ಚಾನ್ಸ್, ಅಂದರೆ ಅಲ್ಲಿಂದ ಟ್ರೆಂಡ್ ಅಪ್ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಬಟ್ ಇಲ್ಲಿ ಟಚ್ ಆಗಿಲ್ಲ, but most of the cases ಅಲ್ಲಿ ಬಂದಾಗ ನಮ್ಗೆ ರಿವರ್ಸ್ ಆಗುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಮಾರ್ಕೆಟಲ್ಲಿ. ಈಗ ಇಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾಗಿರೋದು ಏನಂದ್ರೆ, ಟ್ರೇಡಿಂಗ್ ಸ್ಟ್ರಾಟಜಿ ಮತ್ತು ಟ್ರೇಡಿಂಗ್ ಸಿಸ್ಟಮ್ಗೆ ಡಿಫ್ರೆನ್ಸ್ ಏನಪ್ಪಾ ಅಂದರೆ, let's say ಈಗ ನನಗೆ ಓವರ್ ಸೋಲ್ಡ್ ಆಯಿತು ಮಾರ್ಕೆಟಲ್ಲಿ. ಒಂದು ಲೊಕೇಶನ್ ತಗೊಳ್ಳೋಣ, ಓವರ್ ಸೋಲ್ಡ್ ಲೊಕೇಶನ್ ನೀಟಾಗಿ ಅರ್ಥ ಆಗುತ್ತೆ. Let's say here. So ಈ ಒಂದು ಲೊಕೇಶನ್ ಅಬ್ಸರ್ವ್ ಮಾಡಿ, ಇಲ್ಲಿ ನೋಡಿ, ಇಲ್ಲಿ R S I over sold ಆಗಿದೆ, ಕರೆಕ್ಟಾ? ಈ ಲೊಕೇಶನ್ ಅಲ್ಲಿ. So R S I over sold ಆದಾಗ ನಾನೇನು ಹೇಳಿದೆ, ಇಲ್ಲಿಂದ ಟ್ರೆಂಡ್ ಬೌನ್ಸ್ ಆಗ ಆರ್ ಎಸ್ ಐ ಬೌನ್ಸ್ ಆಗುತ್ತೆ, ಟ್ರೆಂಡ್ ಬೌನ್ಸ್ ಆಗಿ ನಮಗೆ ಪ್ರಾಫಿಟ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ ಅಂತ ಹೇಳಿದೆ. ಇದನ್ನ ಬಂದು ನಾವು ಟ್ರೇಡಿಂಗ್ ಸ್ಟ್ರಾಟಜಿ ಅಂತ ಕರಿತೀವಿ, ಓಕೆನಾ? ಸೊ ಓವರ್ ಸೋಲ್ಡ್ ಆಯ್ತು ಆರ್ ಎಸ್ ಐ, ನಾನು ಬೈ ಮಾಡಿದೆ, ಅಲ್ಲಿಂದ ಪ್ರಾಫಿಟ್ ಸಿಕ್ತು, ಮೇಲೆ ಹೋಯ್ತು. ಇದು ಟ್ರೇಡಿಂಗ್ ಸ್ಟ್ರಾಟಜಿ. ಅದೇ ಟ್ರೇಡಿಂಗ್ ಸಿಸ್ಟಮ್ ಏನು ಹೇಳುತ್ತೆ, ಇಲ್ಲಿ ಓವರ್ ಸೋಲ್ಡ್ ಆದಾಗ ಫಸ್ಟ್ ಗ್ರೀನ್ ಕ್ಯಾಂಡಲ್ ಬರಬೇಕು, ಫಸ್ಟ್ ಗ್ರೀನ್ ಕ್ಯಾಂಡಲ್ ಕ್ಲೋಸಿಂಗ್ ನನ್ನ ಎಂಟ್ರಿ ಇರುತ್ತೆ. ಆ ರೀಸೆಂಟ್ ಸ್ವಿಂಗ್ ಲೋ ಇದೆಯಲ್ವಾ, ಆ ರೀಸೆಂಟ್ ಸ್ವಿಂಗ್ ಲೋ ಬಂದು ನನ್ನ ಸ್ಟಾಪ್ ಲಾಸ್ ಇರುತ್ತೆ, ರೀಸೆಂಟ್ ಸ್ವಿಂಗ್ ಲೋ ನನ್ನ ಎಸ್ ಎಲ್ ಇರುತ್ತೆ. ಅಲ್ಲಿಂದ over bought, next over bought ಆದಾಗ ಇದು ಅಥವಾ ಈ ಲೊಕೇಶನ್ ಇದೆಯಲ್ವಾ, ಇಲ್ಲ ಈ ಲೊಕೇಶನ್ ನಿಯರ್ ಬೈ. ಸೊ ಈ ಲೊಕೇಶನ್ ಬಂದು ನನ್ನ ಟಾರ್ಗೆಟ್ ಆಗಿರುತ್ತೆ. ಅಂದರೆ ಇಂಡಿಕೇಟರ್ ಇಂಡಿಕೇಟರ್ ಬಂದು ಆರ್ ಎಸ್ ಐ, ಕರೆಕ್ಟ್ ಅಲ್ವಾ? ಸೊ ಅದರಲ್ಲಿ ಟ್ರೇಡಿಂಗ್ ಸ್ಟ್ರಾಟಜಿಗೆ ಮತ್ತು ಟ್ರೇಡಿಂಗ್ ಸಿಸ್ಟಮ್ಗೆ ಇರುವಂಥ ಡಿಫ್ರೆನ್ಸ್ ಅಷ್ಟೇ. ಟ್ರೇಡಿಂಗ್ ಸ್ಟ್ರಾಟಜಿ ಬಂದು ನಾನು ಇಲ್ಲಿ ಜಸ್ಟ್ ಬೈ ಮಾಡ್ತಿದ್ದೀನಿ ಅಷ್ಟೇ, ಓವರ್ ಸೋಲ್ಡ್ ಆಯಿತು ಬೈ ಮಾಡಿದೆ, ಬೇಸಿಕಲಿ ಈ ಥರ ಇರುತ್ತೆ ಟ್ರೇಡಿಂಗ್ ಸ್ಟ್ರಾಟಜೀಸ್. ಅದೇ ಟ್ರೇಡಿಂಗ್ ಸಿಸ್ಟಮ್ ಅಂತ ಬಂದಾಗ ಏನಾಗುತ್ತೆ, ನಾನು ಓವರ್ ಸೋಲ್ಡ್ ಆಗಿ ಬೈಯಿಂಗ್ ಕ್ಯಾಂಡಲ್ ಕನ್ಫರ್ಮೇಷನ್ ತಗೊಂಡು ಅಲ್ಲಿಂದ ನಾನು ಸ್ಟಾಪ್ ಲಾಸ್ ಮತ್ತು ನಾನು ರಿಸ್ಕ್ನ ಡಿಫೈನ್ ಮಾಡಿದೆ, ನಾನು ರಿವಾರ್ಡ್ನ ಡಿಫೈನ್ ಮಾಡಿದೆ. ಇವಾಗ ಎಲ್ಲ ಕ್ಲಾರಿಟಿ ಇದೆ ನನ್ನ ಹತ್ರ. ಈಗ ನಾನು ಒಂದು ಲಕ್ಷ ರೂಪಾಯಿ ಹಾಕಿದ್ದೀನಿ ಅಂತಂದರೆ ನನ್ಗೆ ಎಲ್ಲಿ ಹೊರಗಡೆ ಬರಬೇಕು ಡೌನ್ ಹೋದ್ರೆ ಅಂತ ಗೊತ್ತು, ಅಪ್ ಹೋದ್ರೆ ನಾನು ಎಲ್ಲಿ ಬುಕ್ ಮಾಡಬೇಕಂತ ಗೊತ್ತು, ಮತ್ತು ನನ್ನ ಎಂಟ್ರಿ ಎಲ್ಲಿದೆ ಅಂತ ಗೊತ್ತು. ಸೊ ಎವ್ರಿಥಿಂಗ್ ನನ್ನ ಕೈಯಲ್ಲಿದೆಯಲ್ವಾ, ಅರ್ಥ ಆಗ್ತಿದೆಯಾ? ಸೊ ಇದನ್ನ ನಾವು ಟ್ರೇಡಿಂಗ್ ಸಿಸ್ಟಮ್ ಅಂತ ಕರಿತೀವಿ. ಒಬ್ಬ ಬಿಗಿನರ್ಗೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಟ್ರೇಡಿಂಗ್ ಸಿಸ್ಟಮ್ನ ಕಲಿಯೋದು. ಯಾವುದೇ ಒಂದು ಟ್ರೇಡ್ನ ಮ್ಯಾನೇಜ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ಮ್ಯಾನೇಜ್ ಮಾಡ್ಬೇಕಂತಂದ್ರೆ ಫಸ್ಟ್ ನಮಗೆ ಕ್ಲಾರಿಟಿ ಇರಬೇಕು, ಎಂಟ್ರಿ ತಗೊಳ್ಳೋವಾಗೆ ಕ್ಲಾರಿಟಿ ಇರಬೇಕು, ಅಪೋಸಿಟ್ ಹೋದಾಗ ಏನು ಮಾಡಬೇಕು, ಡೈರೆಕ್ಷನಲ್ ಹೋದಾಗ ಏನು ಮಾಡಬೇಕು, ಎಲ್ಲಿ ನನ್ನ ಲೊಕೇಶನಲ್ಲಿ ನಾನು ಎಕ್ಸಿಟ್ ಮತ್ತೆ ರಿಸ್ಕ್ನ ಇಂಪಾರ್ಟೆನ್ಸ್ ಕೊಟ್ಟು ಮಾರ್ಕೆಟಿಂದ ಹೊರಗಡೆ ಬರಬೇಕು. ಸೊ ಆ ಥರ ಮಾಡಿದ್ರೆ ನೀವು ಬಿಗ್ ಲಾಸಸ್ಸಿಂದ ಸೇಫ್ ಆಗ್ತೀರಾ, ನಿಮ್ಮ ಮನಿ ರೀ ಅಲೋಕೇಶನ್ ಆಗುತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಕ್ಸಲ್ಲಿ. Over a period of time ನೀವು ಒಳ್ಳೆ ಪ್ರಾಫಿಟ್ಸ್ನ ಗಳಿಸ್ತೀರಾ ಮಾರ್ಕೆಟಲ್ಲಿ. ಸೊ ಅದಕ್ಕೆ ಒಂದು ಒಳ್ಳೆ ಟ್ರೇಡಿಂಗ್ ಸಿಸ್ಟಮ್ನ ಡೆವಲಪ್ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ಜಸ್ಟ್ ನಾನು ನಿಮಗೆ ಆರ್ ಎಸ್ ಐ ಮುಖಾಂತರ ಹೇಳಿ ಡಿಫ್ರೆನ್ಸ್ನ ತೋರಿಸ್ಕೊಟ್ಟೆ. ಇದು ನಿಮಗೆ anything, trading system can be anything. ಅಂದರೆ ಮಿಕ್ಸೆಡ್ ಮಲ್ಟಿ ಇಂಡಿಕೇಟರ್ಸಲ್ಲೂ ನೀವು ಟ್ರೇಡಿಂಗ್ ಸಿಸ್ಟಮ್ನ ಬಿಲ್ಡ್ ಮಾಡ್ಕೋಬೋದು. ಪ್ರೈಸ್ ಆಕ್ಷನ್ ವಿತ್ ಇಂಡಿಕೇಟರ್ ನೀವು ಟ್ರೇಡಿಂಗ್ ಸಿಸ್ಟಮ್ನ ಬಿಲ್ಡ್ ಮಾಡ್ಬೋದು. ನಾನು ಯೂಸ್ ಮಾಡುವಂಥ ಬೆಸ್ಟ್ ಟ್ರೇಡಿಂಗ್ ಸಿಸ್ಟಮ್ಸ್ ಬಂದು ನಾನು ಆಲ್ವೇಸ್ ಯೂಸ್ ಮಾಡೋದು ಒಂದು ಬಂದು ಸ್ಮಾರ್ಟ್ ಮನಿ ಕ್ಯಾಂಡಲ್ ಅಂತ ಕರಿತೀವಿ. ಸೊ ಸ್ಮಾರ್ಟ್ ಮನಿ ಕ್ಯಾಂಡಲ್ ಅಂದರೆ ಏನಪ್ಪಾ ಅಂದರೆ, ಎಲ್ಲಿ ಬಿಗ್ ಮನಿ ಎಂಟರ್ ಆಗುತ್ತೋ ಆ ಬಿಗ್ ಮನಿ ಜೊತೆಗೆ ನಾವು ಎಂಟರ್ ಆಗ್ತೀವಿ. ಸೊ ಅದೊಂದು ನನ್ನ ಬೆಸ್ಟ್ ಟ್ರೇಡಿಂಗ್ ಸಿಸ್ಟಮು ನಾನು ನಾನು ಡೆವಲಪ್ ಮಾಡಿರೋದು. ನೆಕ್ಸ್ಟ್ ಬಂದು ಇದು ನಮ್ಮ ಸಂಸ್ಥೆಯಲ್ಲಿ one of the highest R O I strategy ಇದು. ನೆಕ್ಸ್ಟ್ ಬಂದು ನಮಗೆ ಬೆಸ್ಟ್ ಒನ್ ಬಂದು ಮೊಮೆಂಟಮ್ ಟ್ರೇಡಿಂಗ್ ಸ್ಟ್ರಾಟಜಿ ಅಂತ, momentum trading strategy M T S ಅಂತ ಬರೆದಿರ್ತೀನಿ. ನೆಕ್ಸ್ಟ್ ಮೂರನೇದು ಬಂದು ಬಾಟಮ್ ಔಟ್ ಅಂತ. ಸೊ ಈ ಮೂರು trading ಸ್ಟ momentum trading system and bottom out trading system and smart money candle trading strategy trading system. So ಈ ಮೂರೂ ನಮಗೆ ತುಂಬ ಒಳ್ಳೆ ಸ್ಟ್ರಾಟಜೀಸು. ಇದನ್ನ ನಾವು ನಿಮಗೆ ಲೆವೆಲ್ ಟೂನಲ್ಲಿ ಹೇಳ್ಕೊಟ್ಟಿರ್ತೀವಿ. ಸೊ ನಮ್ಮ ಸಂಸ್ಥೆ Trade With Smart Money ಸಂಸ್ಥೆಯ level one, level two and level three. So level ಒನಲ್ಲಿ ನೀವು ಬೇಸಿಕ್ಸ್ನ ಕಲಿತೀರಾ, ಕಂಪ್ಲೀಟ್ ಮಾರ್ಕೆಟ್ ಬಗ್ಗೆ ಕಲಿತೀರಾ. ಲೆವೆಲ್ ಟೂನಲ್ಲಿ ನೀವು ಅಡ್ವಾನ್ಸ್ ಸ್ಟ್ರಾಟಜೀಸ್ ಬಗ್ಗೆ ಕಲಿತೀರಾ. ಲೆವೆಲ್ ತ್ರೀನಲ್ಲಿ ನೀವು ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ಸ್ ಬಗ್ಗೆ ಕಲಿತೀರಾ, ಓಕೆನಾ? ಸೊ ಇದು ಈ ಥರ level one, level two, level three ಅಂತ ಇರುತ್ತೆ. ಲೆವೆಲ್ ಟೂನಲ್ಲಿ ನಿಮಗೆ ಈ ಎಲ್ಲ ಅಡ್ವಾನ್ಸ್ ಸ್ಟ್ರಾಟಜೀಸ್ ನಾನು ಏನು ಹೇಳಿದೆ, one of the best, one of the greatest ಸ್ಟ್ರಾಟಜೀಸ್ನ ನೀವು ಇಲ್ಲಿ ಕಲಿತೀರಾ. ಆ್ಯಂಡ್ ಆ ಸ್ಟ್ರಾಟಜೀಸ್ ನಿಮಗೆ ಸ್ಕ್ರೀನರ್ ಸಮೇತ ನಾವು ಅಲ್ಲಿ ಹೇಳ್ಕೊಟ್ಟಿರ್ತೀವಿ ನೀಟಾಗಿ. ಸೊ ನಾನು ನಿಮಗೆ ಸ್ಮಾರ್ಟ್ ಮನಿ ಕ್ಯಾಂಡಲ್ದು ಒಂದು ಟ್ರೇಡ್ ತೋರಿಸ್ತೀನಿ, ರೀಸೆಂಟ್ ಪರ್ಫಾರ್ಮೆನ್ಸ್ ಒಂದು ಎರಡು ಮೂರು ಟ್ರೇಡ್ ತೋರಿಸ್ತೀನಿ, ಯಾವ ಥರ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತ ಹೇಳ್ಬಿಟ್ಟು. ಒಂದು ಸ್ಟಾಕ್ ಬಂದು let's E pack ಅಂತ, ಓಕೆನಾ? ಸೊ ಇ ಪ್ಯಾಕ್ ಅನ್ನೋ ಸ್ಟಾಕು ನಮಗೆ ಆಲ್ಮೋಸ್ಟ್ ನೋಡಿ ಈ ರೇಂಜಲ್ಲಿ ಬೈಯಿಂಗ್ ಕೊಟ್ಟಿತ್ತು, ಈ ರೇಂಜ್ ಬೈ ಕೊಟ್ಟಿತ್ತು. ನೋಡಿ ಮೊಮೆಂಟಮ್ ಯಾವ ಥರ ಹೋಗಿದೆ ಅಂತ. ಸೊ ಈ ಥರ ನಿಮ್ಗೆ ಒಂದು ಬಿಗ್ ಮೂವ್, ಒಂದು thirty forty fifty percent sixty percent move hardly ten fifteen days duration ಬಂದ್ಬಿಡುತ್ತೆ ನಿಮಗೆ ಟೆನ್ ಟು ಫಿಫ್ಟೀನ್ ಡೇಸಲ್ಲಿ. ಸೊ ಯಾಕೆ ಬರುತ್ತೆ ಅಂದರೆ ನಮಗೆ ಈ ರೇಂಜ್ ಇದೆಯಲ್ವ, ಇದು ಈ ರೇಂಜು. ಸೊ ಈ ರೇಂಜಲ್ಲಿ ಸ್ಮಾರ್ಟ್ ಮನಿ ಎಂಟ್ರಿ ಆಗಿರುತ್ತೆ. ಸೊ ಸ್ಮಾರ್ಟ್ ಮನಿ ಅಂದರೆ institutional money, the big money ಇದೆಯಲ್ವ, ಇನ್ಸ್ಟಿಟ್ಯೂಷನಲ್ ಮನಿ, ಅದು ಇಲ್ಲಿ ಎಂಟ್ರಿ ಆಗಿರುತ್ತೆ. ಸೊ ಅದು ಹೇಗೆ ಕ್ರ್ಯಾಕ್ ಮಾಡೋದು ಅಂತಂದರೆ ಎಕ್ಸಾಕ್ಟ್ಲಿ ನೀವು ಅದನ್ನ ಕಲಿತೀರಾ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ಸಲ್ಲಿ, sorry advance level two advance level ಸ್ಟ್ರಾಟಜೀಸಲ್ಲಿ. ಅದೇ ರೀತಿ ನಾನು ಜಸ್ಟ್ ಇನ್ನೊಂದು ಸ್ಟಾಕ್ ತೋರಿಸ್ಕೊಡ್ತೀನಿ ಯಾವ ಥರ ಮೊಮೆಂಟಮ್ ಕೊಟ್ಟಿದೆ ಅಂತ. Let's A conquered bio ಅಂತ ಸ್ಟಾಕು. ಸೊ ಕಾನ್ಕರ್ಡ್ ಬಯೋ ಅಂತ, ಬಯೋಟೆಕ್ ಅಂತ ಈ ಸ್ಟಾಕ್ ಹೆಸರು. ಇದು ನಮ್ಗೆ ಎಕ್ಸಾಕ್ಟ್ಲಿ ನೋಡಿ ಈ ಪಾಯಿಂಟಲ್ಲಿ ಸಿಕ್ಕಿತ್ತು ನಮಗೆ, ಇಲ್ಲಿ ಸಿಕ್ಕಿದೆಯಲ್ಲ ಈ ಲೊಕೇಶನ್ ನಮಗೆ ಸ್ಮಾರ್ಟ್ ಮನಿ ಎಂಟ್ರಿ ಆಗಿತ್ತು.
ಸ್ಮಾರ್ಟ್ ಮನಿ ಎಂಟ್ರಿ ಆಗಿತ್ತು. ನಾನು ಇದು ನಿಮ್ಗೆ ಯಾಕೆ ತೋರಿಸ್ತೀನಿ ಅಂದರೆ ನಮ್ಮ ಒಂದು ಟ್ರೇಡಿಂಗ್ ಸಿಸ್ಟಮ್ಸ್ ಎಷ್ಟು ಬಿಗ್ ಮೂವ್ ಕೊಡುತ್ತೆ ಅಂತ ನಿಮಗೆ ಜಸ್ಟ್ ಒಂದು ಎಕ್ಸಾಂಪಲ್ ಕೊಡೋಕ್ಕೆ. ನೋಡಿ, ಈ ಲೊಕೇಶನಲ್ಲಿ ನಮಗೆ ಸ್ಮಾರ್ಟ್ ಮನಿ ಕನ್ಫರ್ಮೇಷನ್ ಕೊಟ್ಟಿತ್ತು. ಅದಾದಮೇಲೆ ನೋಡಿ ಸ್ಟಾಕು ಯಾವ ಥರ ರ್ಯಾಲಿ ಆಗಿದೆಯೋ. ಸೊ ಇದಕ್ಕೆ ಬಿಫೋರ್ ಯಾವತ್ತೂ ಆ ಥರ ರ್ಯಾಲಿ ಬಂದೇ ಇಲ್ಲ, ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಎಲ್ಲೂ ಆ ಥರ ರ್ಯಾಲಿ ಬಂದಿಲ್ಲ. ಯಾವಾಗ ನಮಗೆ ಸ್ಮಾರ್ಟ್ ಮನಿ ಕನ್ಫರ್ಮೇಷನ್ ಕೊಡ್ತಾನೋ ಅಲ್ಲಿಂದ ರ್ಯಾಲಿ ಬಂದು ಯಾವ ಥರ ಬಿಗ್ ಬೂಮ್ ಆಗುತ್ತೆ ನೋಡಿ. ಸೊ ಈ ಥರ ಒಂದು ರ್ಯಾಲೀಸ್ನ ಕ್ಯಾಪ್ಚರ್ ಮಾಡಬೇಕಂದ್ರೆ ನಮ್ಮ ಲೆವೆಲ್ ಟು ಸ್ಟ್ರಾಟಜಿನ ಸ್ಮಾರ್ಟ್ ಮನಿ ಕ್ಯಾಂಡಲ್ ಕಾನ್ಸೆಪ್ಟ್ ಅನ್ನೋ ಒಂದು ಇದರಲ್ಲಿ ನಿಮಗೆ ಡಿಟೇಲಾಗಿ ಲೆವೆಲ್ ಟೂನಲ್ಲಿ ಕಲಿತೀರಾ. ಸೊ ಇದಿಷ್ಟು ಕಂಪ್ಲೀಟ್ ಟ್ರೇಡಿಂಗ್ ಸಿಸ್ಟಮ್ ಮತ್ತು ಟ್ರೇಡಿಂಗ್ ಸ್ಟ್ರಾಟಜಿಗಿರುವಂಥ ಡಿಫ್ರೆನ್ಸು. ನೀವು ಜೆರೋಧಲ್ಲಿ ಏನಾದರೂ ಅಕೌಂಟ್ ಓಪನ್ ಮಾಡಬೇಕು ಅಂದ್ಕೊಂಡಿದ್ರೆ ಡಿಸ್ಕ್ರಿ ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಾವು ಲಿಂಕ್ ಕೊಟ್ಟಿರ್ತೀವಿ, ಅದ್ರ ಮುಖಾಂತರ ನೀವು ಓಪನ್ ಮಾಡ್ಬೋದು. ನಿಮಗೆ ಈ ಒಂದು ಟ್ರೇಡಿಂಗ್ ಸಿಸ್ಟಮ್ ಮತ್ತು ಟ್ರೇಡಿಂಗ್ ಸ್ಟ್ರಾಟಜಿ ವಿಡಿಯೋ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನ್ ಮುಖಾಂತರ ನಿಮ್ಮ ಡೌಟ್ಸ್ನ ತಿಳಿಸಿ, ನಿಮ್ಮೆಲ್ಲ ಕ್ವರೀಸ್ಗೂ ನಾವು ಆನ್ಸರ್ ಕೊಡ್ತೀವಿ. ಹ್ಯಾಪಿ ಟ್ರೇಡಿಂಗ್, ಒಳ್ಳೆಯದಾಗಲಿ.